ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನೀವೆಲ್ಲರೂ ಆದರಣೀಯ ಸ್ವಾಗತ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ. ಬಂಧುಗಳೇ, ಭವ್ಯವಾಗಿರ್ತಕ್ಕಂಥ ಸುಂದರ ಮಂಟಪದಲ್ಲಿ ತಾವೆಲ್ಲ ಆಸೀನರಾಗಿ ಈ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ. ಹಾಗೆಯೇ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ನಮ್ಮ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ
ನಾನು ಯಾವಾಗಲೂ ಎಲ್ಲ ವೇದಿಕೆ ಮೇಲೆ ನಾ ಯಾವ ಊರಿನವಳು, ನಾ ಎಲ್ಲಿಂದ ಬಂದೀನಿ, ಯಾಕೆ ಬಂದೀನಿ, ಹೇಗ್ ಬಂದೀನಿ ಎಲ್ಲವನ್ನೂ ನಾನು ನಮ್ಮ ಊರಿನ ಜನರಿಗೆ ಹೇಳೋಗ್ತೀನಿ. ಈ ವೇದಿಕೆ ಸಿದ್ದಾಪುರವಾಡಿ.
ಏ ತಮ್ಮ, ನೀವೆಲ್ಲರೂ ಕೆಳಗಡೆ ಇಳೀರಿ, ಕೆಳಗೆ ಇಳೀರಿ. ಅವಾಜ್ ಮಾಡಿದ್ರೆ ಏನಾಗ್ತದೆ ಗೊತ್ತಾ? ಅದು ಕಾನ್ಸಂಟ್ರೇಷನ್ ಹೋಗ್ತದ್ರಿ. ಹ ಸಿದ್ದಾಪುರ ವಾಡಿಗೆ ನನ್ನ ಮಗನ ಸಮಾನ ಯುವರಾಜ್. ನನ್ನ ಮಗನಿಗೆ ಇಪ್ಪತ್ತೆರಡು ವರ್ಷ, ನಿಂಗೆಷ್ಟ? ಇಪ್ಪತ್ತೈದು ವರ್ಷ. ಹ ಅವನ ಪ್ರೀತಿ, ಅವನ ಅಭಿಮಾನ, ನನ್ನ ಸಂತೋಷ ಮತ್ತು ಸಂಗಡಿಗರು ನನ್ನ ಬೆನ್ನಿಂದ ಬಿದ್ದು ಒಂದು ತಿಂಗಳಿಂದ ನಮ್ಮ ಊರಿಗೆ ಬರಬೇಕು, ನಮ್ಮ ಊರಿಗೆ ಬರಬೇಕು. ಯಾವ ಊರು? ಸಿದ್ದಾಪುರವಾಡಿ. ಎಲ್ಲದದು? ಚಿಕ್ಕೋಡಿ. ಆಯ್ತು, ಬಂದೇ ಬಿಡೋಣ. ಆ ಪ್ರೀತಿಗೆ, ಆ ಅಭಿಮಾನಕ್ಕೆ, ಆ ಇಡೀ ಯುವರಾಜನ ಇಡೀ ಫ್ಯಾಮಿಲಿ, ಪೃಥ್ವಿರಾಜ್ ಮತ್ತಿನ್ಯಾರು, ದೇವರಾಜು, ಯುವರಾಜು ಮತ್ತೆ ಅವ್ರ ತಂದೆ ಶಿವರಾಮು, ತಾಯಿ ಲಕ್ಷ್ಮೀಬಾಯಿ, ಎಲ್ಲರಿಗೂ ಈ ಕಾರ್ಯಕ್ರಮವನ್ನ ಇಷ್ಟು ಸುಂದರವಾಗಿ ಆಯೋಜಿಸಿದಂತ ಇಡೀ ಆ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಪೂಜ್ಯನೀಯ ಧಮ್ಮದೀಪರವರಿಗೂ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲೆ ಇರುವಂತ ಎಲ್ಲ ನನ್ನ ಮಕ್ಕಳು ಕಾರ್ಯಕರ್ತರು, ಜೈ ಭೀಮ್ ಅಂತ ಕೂಗಿದಂತ ಎಲ್ಲ ಅಂಬೇಡ್ಕರ್ ಮಕ್ಕಳಿಗೂ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ನಾನು ಬಂದಿರೋ ಉದ್ದೇಶ ಅಂಬೇಡ್ಕರ್ ಅವರ ಒಂದು ಸಂಕಲ್ಪವನ್ನ ನಾನು ತಗೊಂಡು ಬಂದಿರೋದು. ಏನದು ಅಂಬೇಡ್ಕರ್ ಅವರ ಸಂಕಲ್ಪ? ನನ್ನ ಜನ ತಿಳುವಳಿಕೆ ಪಡ್ಕೋಬೇಕು. ಏನ್ ಅಂಬೇಡ್ಕರ್ ಅವರ ಸಂಕಲ್ಪ? ನನ್ನ ಜನ ತಿಳುವಳಿಕೆ ಪಡ್ಕೋಬೇಕು. ದಾರಿಯಲ್ಲಿ ಬರ್ತಾ ಕಾರಲ್ಲಿ ಒಂದು ತಾಯಿ ಬಂದ್ರು. ನನ್ನನ್ನು ಬಂದು ಕೈ ಹಿಡ್ಕೊಂಡು ನನ್ನ ಕೈನ ಹಣೆ ಕೊಟ್ಕೊಂಡು ಮಾತಾಡಿದ್ರು. ಏನವ್ವ, ಏನ್ ಮಾಡ್ತೀಯವ್ವ ಅಂತ ಕೇಳಿದೆ. ನಾವು ಹೊಲ ಮಾಡ್ತೀವ್ರಿ ಅಂತ. ಎಷ್ಟು ಎಕರೆ ಹೊಲ ಇದಾವ? ಒಂದ್ ಎಕರೆ ಇದಾವ. ನೀವು ಬೇರೆ ಏನು ಮಾಡೋದಿಲ್ವಾ? ಇಲ್ಲವ. ಯಾವ ಸಮುದಾಯ ಅಲ್ವಾ ನೀವು? ಕುರುಬ ಸಮುದಾಯ. ಆಯ್ತು, ಕುರಿ ಮೇಯಿಸೋದಿಲ್ವಾ ನೀವು? ಇಲ್ಲವ. ಹೌದಲ್ಲ, ನಮ್ಮ ಸರ್ಕಾರದ ಒಂದು ಸ್ಕೀಮ್ ಇದೆ, ಅದು ಬರೀ ಕುರುಬರಿಗೆ ಅಂತಲ್ಲ, ಎಲ್ಲ ಸಮುದಾಯದವರಿಗೆ, ಒಕ್ಕಲ್ತನ ಮಾಡೋರಿಗೆ, ಹೊಲ ಮಾಡೋರಿಗೆ. ಇಷ್ಟ ಎಕರೆ ಅಂತ ನಿಮ್ಮ ಹತ್ರ ಜಮೀನಿದ್ರೆ ಇಷ್ಟು ಕುರಿ ಅಂತ ಅರ್ಧ ದುಡ್ಡು ಸರ್ಕಾರನೇ ಹಾಕಿ ಅರ್ಧ ದುಡ್ಡು ನಿಮ್ ಕಡೆ ಹಚ್ಕೊಂಡು ಕೊಡ್ತೈತೆ. ಇವತ್ತು ಕುರಿ ಇದ್ದವನು ಬಹಳ ದೊಡ್ಡ ಶ್ರೀಮಂತ ಆಗಿದ್ದಾನೆ. ನಮ್ಮ ಹೆಣ್ಮಕ್ಳೆಲ್ಲ ಒಕ್ಕಲ್ತನ ಮಾಡೋರೆಲ್ಲ ಕೈ ಎತ್ತಿ ನೋಡೋಣ. ಒಕ್ಕಲ್ತನ ಅಂದ್ರೆ ನೋಡ್ರಿ, ಎಲ್ಲ ಹೆಣ್ಮಕ್ಳು ಒಕ್ಕಲ್ತನ ಮಾಡೋರೆ. ಗಂಡಸ್ ಮಕ್ಳು ಯಾರು ಮಾಡ್ತೀರಿ ಕೈ ಎತ್ರಿ? ಏ ಕೈಯೇ ಎತ್ತೋಂಗಿಲ್ಲ. ಅಂದ್ರೆ ಹೆಣ್ಣು ಮಕ್ಕಳ ಒಕ್ಕಲ್ತನ ಮಾಡೋದು. ಗಂಡು ಮಕ್ಳು ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಆ ಏನ್ ಕೆಲ್ಸ? ಆ ಕೇಳ್ಸುದಿಲ್ಲ? ಹೌದಾ? ಹಾ, ಕೇಳಿಸ್ತಿದ್ಯಾ ನಿಮ್ಗೆಲ್ರಿಗೂ? ಅವಾಜ್ ಬರ್ತಿದ್ಯಾ ತಮ್ಮ? ಹಾ, ಇಲ್ಲ, ಆ ಮೈಕ್ ಕೊಡ್ರಿ, ಅದು ಇನ್ನೊಂದು ಇತ್ತಲ್ಲ. ಹಲೋ, ಇದು ಕೇಳಿಸುತ್ತಲ್ಲ? ಕೇಳಿಸುತ್ತಾ? ಎಲ್ಲ ಹೆಣ್ಮಕ್ಳು ಒಕ್ಕಲ್ತನ ಮಾಡ್ಲಿಕ್ಕತ್ತಾರ, ಹೊಲ ಹೊಲ ಮಾಡ್ಲಿಕ್ಕತ್ತಾರ. ನಮ್ ಗಂಡ್ಮಕ್ಳು ಏನ್ ಮಾಡ್ಲಿಕ್ಕತ್ತಾರ? ಹಾ, ಏನ್ ಆಗ್ತಾರ ನೋಡ್ರಿ ತಾಯಿ. ಹಾ ಹಾ ಹಂಗಂತೀರಿ? ನಮ್ಮ ಮಕ್ಕಳು ಮಾಡ್ತಾರಲ್ಲ, ಅಂಬೇಡ್ಕರ್ ಮಕ್ಕಳು ಮಾಡ್ತೀರಲ್ಲೇನ್ರ? ಹಾ, ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾ ಇದ್ರು. ನಾ ಆ ತಾಯಿಗೆ ನಾನು ಹೇಳ್ದೆ, ನೀವು ಎಲ್ಲಿ ಹೋಗ್ಬೇಕು ಗೊತ್ತು? ನಿಮ್ ತಾಲೂಕ್ ಕಚೇರಿ ಎಲ್ಲಿ ಹೋಗ್ಬೇಕಪ್ಪ? ವೆಟರ್ನರಿ, ಈ ದನದ ಆಸ್ಪತ್ರೆ ಎಲ್ಲೈತಿ? ಎಲ್ಲೈತ್ರಿ? ಆ ಅಂಗಡಿಗೆ ಹೋಗ್ಬೇಕ್ರಿ. ನೀವು ಹೋಗಿ ಅಲ್ಲಿ ಅರ್ಜಿ ತುಂಬಬೇಕ್ರಿ. ಅದೊಂದು ಸ್ಕೀಮ್ ಐತ್ರಿ. ಒಂದ್ ಎಕರೆ ಜಮೀನ್ ಇದ್ರೆ ಇಷ್ಟು ಕುರಿ, ಎರಡ್ ಎಕರೆ ಜಮೀನ್ ಇದ್ರೆ ಇಷ್ಟು ಕುರಿ, ಮೂರ್ ಎಕರೆ ಜಮೀನ್ ಇದ್ರೆ ಇಷ್ಟು, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ, ತಾಯಂದರಿಗೆ ಹಸು. ನೀವು ಅದನ್ನ ಒಕ್ಕಲ್ತನ ಮಾಡ್ತಾ ಕುರಿ, ಮೇಕೆ, ಹಸು ಇವನ್ನ ಸಾಕಿದ್ರೆ ಕೋಳಿ, ಕೋಳಿನೂ ಕೊಡ್ತಾರೆ ಗೊತ್ತಾ ನಿಮಗೆ? ಕೋಳಿ ಸಾಕಾಣಿಕೆಗೂ ರೊಕ್ಕ ಕೊಡ್ತಾರೆ. ನಿಮ್ಗೆ ಗೊತ್ತದ ಗೊತ್ತಿಲ್ಲ? ಗೊತ್ತಿಲ್ರಿ. ಇವತ್ ನಾವು ಬಂದಿರೋದೇ, ನಾನ್ ಬರೀ ಭಾಷಣ ಮಾಡಕ್ ಬಂದಿಲ್ರಿ. ನಾನ್ ಸಿದ್ದಾಪುರ ವಾಡಿಗೆ ಬರೀ ಭಾಷಣ ಮಾಡಕ್ ಬಂದಿಲ್ರಿ. ನನ್ ಜೋಡಿ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದಿನ್ರಿ. ನಮ್ ಸಿದ್ದಾಪುರ ವಾಡಿ ಸುತ್ತಮುತ್ತಲ ಯಾರ್ಯಾರು ಊರಿಗೆ ಬಂದಿರಲ್ರಿ, ಅವ್ರೆಲ್ರಿಗೂ ಅರಿವಿನ ಬೆಳಕನ್ನ ಚೆಲ್ಲೋದಿಕ್ ಬಂದಿದ್ದೀನ್ರಿ. ನಾನು ಅಂಬೇಡ್ಕರ್ ಮಗಳ್ರಿ. ಅಂಬೇಡ್ಕರ್ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇದ್ರು, ನನ್ ಜನ ಯಾವತ್ತು ತಿಳ್ಕೊಳ್ತಾರೆ, ಯಾವತ್ತು ಶಿಕ್ಷಿತರಾಗ್ತಾರೆ, ಯಾವತ್ತು ನಮಗೇನೇನ್ ಸಿಗತ್ತೆ ಅಂತ ತಿಳ್ಕೊತಾರೆ, ಯಾವತ್ತು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ. ನಮ್ಮೂರಲ್ಲಿ ಚರಂಡಿ ಕ್ಲೀನ್ ಆಗಿಲ್ಲ, ಎಷ್ಟ್ ಜನ ಪ್ರಶ್ನೆ ಮಾಡ್ತೀರಾ? ನಿಜವಾದ ಅಂಬೇಡ್ಕರ್ ಮಕ್ಕಳು ಪ್ರಶ್ನೆ ಮಾಡಬೇಕು. ಇಲ್ಲದೇ ಇದ್ರೆ ಅಂಬೇಡ್ಕರ್ ಮಕ್ಕಳು ಅಂತ ಹೇಳ್ಕೊಳ್ಳಕ್ಕೆ ನಮಗೆ ಅವಮಾನ. ಕೇಳ್ತೀರಾ?
ನಾವೆಲ್ಲ ಅಂಬೇಡ್ಕರ್ ಅವ್ರ ರಕ್ತ ಹಂಚ್ಕೊಂಡು ಬಂದಿರೋರು. ನಮ್ಮ ರಕ್ತದಲ್ಲಿ ಸ್ವಾಭಿಮಾನದ ಒಂದು ಹೋರಾಟದ ಕಿಚ್ಚು ಹರಿಬೇಕೇ ಹೊರತು ಗುಲಾಮಗಿರಿಯ ಬದುಕಲ್ಲ. ಇನ್ನು ಮುಂದೆ ನೀವೆಲ್ಲ ಪ್ರಶ್ನೆ ಮಾಡಬೇಕು, ತಿಳ್ಕೋಬೇಕು. ಗೊತ್ತಿಲ್ವಾ? ನಿಮ್ ತಾಲೂಕ್ ಕಚೇರಿ ಆಫೀಸ್ ಹೋಗ್ರಿ, ನಿಮ್ ಪಂಚಾಯತಿ ಆಫೀಸ್ ಹೋಗ್ರಿ, ಕೇಳ್ರಿ ನಮ್ಗೆ ಏನೇನೆಲ್ಲ ಸ್ಕೀಮ್ ಇದೆ, ನಮ್ಗೆ ಏನೇನೆಲ್ಲ ಯೋಜನೆ ಇದೆ. ಹೇ ಏತಮ್ಮ, ಏ ಮಗ, ಸೈಲೆಂಟ್ ಆಗಿರ್ಬೇಕು. ಅವ್ರಿಗೆ ಬೋರದ ಮಕ್ಕಳದಲ್ಲ, ಅವರಿಗೆ ಇಂಟ್ರೆಸ್ಟ್ ಇಲ್ಲ, ಹೌದಿಲ್ಲ? ಬಟ್ ನಾನು ಹೇಳ್ತೀನಿ ನಿನಗೆ ಏನಂತ. ನಾ ಎಲ್ಲಿದ್ದೆ ಹೇಳ್ರಿ? ನಾ ಎಲ್ಲಿದ್ದೆ? ಹೋಗ್ಬೇಕು. ಹೋಗ್ತೀರಾ? ಹೋಗ್ತೀರಾ? ಹೋಗ್ಬೇಕು, ಹೋಗ್ಬೇಕು. ತಾಯಿ, ಕಾಕಿ ಎಲ್ರು ಹೋಗ್ಬೇಕ್ರಿ. ನನ್ ಗಂಡ್ ಮಕ್ಳು ಹೋಗ್ಬೇಕ್ರಿ. ಇವತ್ತು ಎಸ್ ಸಿ ಎಸ್ ಟಿ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಬಂದಿಯಾರ? ಎಲ್ಲಿದ್ದಾರೆ? ಬಂದಿದ್ದೀರವ? ಏನವ ನಿನ್ನ ಹೆಸರು? ಅರ್ಚನಾ. ಯಾವಾಗಾರು ಬಂದಿದ್ದೇನವ ಈ ಊರಿಗೆ? ಯಾಕೆ ಬಂದಿಲ್ಲ? ಮೂರ್ ತಿಂಗಳಾಯ್ತು. ನೀವು ಪ್ರಶ್ನೆ ಮಾಡಬೇಡ್ರಿ, ಬರ್ಬೇಕವ ಅರ್ಚನಾ. ಅರ್ಚನಾ ಅಲ್ಲೇನವ? ನಾನು ಹೋಗಿ ಒಂದ್ ವಾರಕ್ಕೆ ಎ ಸಿ ಸಾಹೇಬ್ರೆ ಗ್ರಾಮ ಸಭೆ ಆಗ್ಬೇಕ್ರಿ, ಮಹಿಳಾ ಗ್ರಾಮ ಸಭೆ. ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಪ್ರಕಟಣೆ ಹೊರಡಿಸಿದ್ದಾರೆ, ಮಹಿಳಾ ಗ್ರಾಮ ಸಭೆಗಳಾಗಬೇಕು. ನಮ್ ಜನರಿಗೆ ಏನ್ ಸವಲತ್ತು ಸಿಗುತ್ತೆ ಅವರೆಲ್ಲ ಅರಿವನ್ನ ಮಾಡ್ಬೇಕು. ಏನವ ಬರವ ಇಲ್ಲಿ ಬಾಮ. ನಿಮ್ಮ S C S C S C S T ಏನಂತ ಅದಕ್ಕೆ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿ ಅಲ್ವನವ? ನಿಮ್ಮ ಹೆಸರು ಏನಂದ್ರೆ? Archana. S C S T ನಿಮ್ಮ ಊರಿಗೆ ಬರುವಂತ ಸರ್ಕಾರದ ಅಧಿಕಾರಿ. ಏನ್ ಹೆಸರು ಅವ್ರದ್ದು? ಅರ್ಚನಾ. ನಿಮ್ ನಂಬರ್ ಹೇಳವ.
ಎಲ್ಲರೂ ಎಲ್ಲರಿಗೂ ನಮಸ್ಕಾರ. ನನ್ನ ನನ್ನ number nine one four eight seven one five one nine three ಒಂಬತ್ತು ಒಂದು ನಾಲ್ಕು ಎಂಟು ಐದು ಒಂದು ಏಳು ಒಂದು ಒಂಬತ್ತು ಮೂರು ಒಂಬತ್ತು ಒಂದು ನಾಲ್ಕು ಎಂಟು ಐದು ಒಂದು ಏಳು ಒಂದು ಒಂಬತ್ತು ಮೂರು.
ಇಲ್ಲೇ ನಿಂತ್ಕೊಳ್ಳಿ. ನಿಮ್ಗೆ ಗೊತ್ತಾ, ನಿಮ್ ಮಗು ಶಾಲೆಗೆ ಹೋದಾಗಿಂದ ಪ್ರತಿ ವರ್ಷ ಐನೂರು ರೂಪಾಯಿ ಕೊಡ್ತೀರಾ ಫಸ್ಟ್ ಒಂದನೇ ಕ್ಲಾಸ್ ಹೋಗೋ ಮಕ್ಕಳಿಗೆ ಸ್ಕಾಲರ್ಶಿಪ್? ಹಾ, ಎಷ್ಟು ಜನಕ್ಕೆ ಹೋಗುತ್ತದೆ ಇಲ್ಲಿ? ತಗೋತಾರ? ತಗೋತೀರಿ? ಮಕ್ಳಿಗೆ ಸ್ಕಾಲರ್ಶಿಪ್ ಬರ್ತದೆ ಐನೂರು ರೂಪಾಯಿ ಬೆಳಗ್ಗೆ, ಅಂದ್ರೆ ಒಂದನೇ ಕ್ಲಾಸಿಂದ. ಹಾ, ಇಲ್ಲ. ಹತ್ತನೇ ಕ್ಲಾಸು ಹತ್ತನೇ ಕ್ಲಾಸು ಎಷ್ಟು ಪರ್ಸೆಂಟ್, ಎಷ್ಟು ಅಂಕಗಳ ಜಾಸ್ತಿ ಗಳಿಸಿದ್ರೆ ನೀವು ದುಡ್ಡು ಕೊಡ್ತೀರಾ ಏನ್ರಿ ಸ್ಕಾಲರ್ಶಿಪ್?
ಅರವತ್ತು ಪರ್ಸೆಂಟೇಜ್ ಆದ್ರೆ ನಾವು ಪ್ರೈಸ್ ಮನಿ ಕೊಡ್ತೇವೆ ರೀ.
ಎಷ್ಟು ಕೊಡ್ತೀರಿ?
ಅದು ಹತ್ತು ಸಾವಿರ ರೀ. ಆ ಹುಡುಗರು ಹೆಂಗೆ ಪರ್ಸೆಂಟೇಜ್ ಮಾಡ್ತಾರೆ, ಈಗ ಸೆವೆಂಟಿ ಮಾಡ್ದಂದ್ರೆ ಹದಿನೈದು ಸಾವಿರ ರೀ.
ಹಾ ಹ್ಮ್
ಅವ್ನು ಜಾಸ್ತಿ ಏಯ್ಟಿ ನೈಂಟಿ ಮಾಡ್ದಂದ್ರೆ ಟ್ವೆಂಟಿ ಫೈವ್.
ಎಷ್ಟ್ ಜನ ನಮ್ಮ ಮಕ್ಳಿಗೆ ಸಿದ್ದಾರೂಢಿ ಸಿದ್ದಾಪುರ ವಾಡಿ ಮಕ್ಕಳು ಐವತ್ ಪರ್ಸೆಂಟ್ ಮೇಲೆ, ಅರವತ್ ಪರ್ಸೆಂಟ್ ಮೇಲೆ, ಎಪ್ಪತ್ ಪರ್ಸೆಂಟ್ ಮೇಲೆ ಹತ್ತನೇ ಕ್ಲಾಸಲ್ಲಿ ಪಾಸ್ ಆಗಿರೋರು ಎಷ್ಟು ಜನ ಸ್ಕಾಲರ್ಶಿಪ್ ತಗೊಂಡಿದ್ದೀರಾ ನೀವು? ಹಾ, ನಾನ್ ಯಾಕೆ ಹೇಳ್ತೀನಂದ್ರೆ
ಆನ್ಲೈನ್ ಮುಖಾಂತರ
ಗೊತ್ತಾಯ್ತವ, ಆನ್ಲೈನ್ ಮುಖಾಂತರ ಮಾಡುವಷ್ಟು ಶಿಕ್ಷಿತರಲ್ಲವ.
ಎಲ್ಲ ಎಲ್ಲಾರು ಇಂಟಿಮೇಷನ್ ಇರ್ತೈತೆ ರೀ ಮೇಡಮ್ ರೀ. ಡಿ ಡಿ ಪಿ ಆಫೀಸ್ ಮುಖಾಂತರ ಪ್ರೈಸ್ ಮನಿ ಇತ್ತಂದ್ರೆ ರೀ, ಅವ್ರ ಸ್ಕೂಲ್ ಟೀಚರ್ಸ್ಗಳಿಗೆ ಹೇಳ್ಕೊಂಡು ರೀ.
ನಾ ಹೇಳ್ತೀನಿ ಕೇಳವ, ಮಹಿಳಾ ಆಯೋಗಕ್ಕೆ ಇಂಜಿನಿಯರಿಂಗ್ ಮುಗಿಸಿದ ಒಂದು ಹುಡುಗಿ ಬಂದಿದ್ಲು, ಫಾರಿನ್ ಹೋಗ್ಬೇಕು, ಏನಾದ್ರೂ ಸಹಾಯ ಮಾಡ್ತೀರಾ ಅಂತ. ಆ ಹುಡುಗಿನೂ ಸಹ ಎಸ್ ಸಿ ಸಮುದಾಯಕ್ಕೆ ಸೇರಿದ ಹುಡುಗಿ. ಯಾಕೆ ಅವ್ರಿಗೆ ಗೊತ್ತಿಲ್ಲ? ಎಸ್ ಸಿ ಸಮುದಾಯದ ಮಕ್ಕಳು ಹೊರದೇಶಕ್ಕೆ ಹೋದ್ರೆ ಮೂವತ್ತು ಲಕ್ಷದವರೆಗೂ ಸರ್ಕಾರನೇ ದುಡ್ಡು ಕೊಡುತ್ತೆ. ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳಕ್ ನೀವು ರೆಡಿ ಇಲ್ಲ, ಕೇಳಕ್ ನೀವು ರೆಡಿ. ಬರೀ ಅವರನ್ನೇ ಹೇಳೋದಿಲ್ಲಪ್ಪ, ನೀವು ಎಷ್ಟು ಬುದ್ಧಿವಂತರಾಗ್ತೀರಾ ಅದ್ರ ಮೇಲೆ ನಿಮ್ ಕೆಲಸ ಆಗುತ್ತೆ. ಇನ್ಮೇಲೆ ನೀವೆಲ್ಲರೂ ಬರ್ಬೇಕವ, ಬರ್ಬೇಕು. ನಿಮ್ ಕೆಲಸ ಅದೇ ಅಲ್ಲ. ಸರ್ಕಾರ ನಿಮ್ಮನ್ನ, ಈ ಜನವನ್ನ, ಈ ಜನರನ್ನ ಅರಿವು ಮೂಡಿಸಿ ಅವ್ರಿಗೆ ಸರ್ಕಾರದ ಯೋಜನೆಗಳನ್ನ ಮುಟ್ಟಿಸ್ಲಿಕ್ಕೆ ನೀವೆಲ್ಲ ಇರೋದು. ಅರ್ಚನಾ, ಇನ್ ಮುಂದೆ ಬರ್ಬೇಕು. ಆರು ತಿಂಗಳ ನಂತರ ನಾನು ವಾಪಸ್ ಬರ್ತೀನಿ. ನನ್ನ ಹೆಣ್ಣು ಮಕ್ಕಳು, ನನ್ನ ಮಹಿಳೆಯರು ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂತ ನಾವು ಚೆಕ್ ಮಾಡ್ತೀವಿ. ಮಾಡ್ತೀರೇನಲ್ಲ? ಬಹಳಷ್ಟು ಸ್ಕೀಮ್ಸ್ ಇದಾವಪ್ಪ, ನೀವು ತಗೋಬೇಕ್ರಿ. ಎಸ್ ಸಿ ಎಸ್ ಟಿ ಯಾರ್ಯಾರು ಬರ್ತೀರಲ್ರಿ ಅವರೆಲ್ಲ ತಗೋಬೇಕ್ರಿ. ಇಂಜಿನಿಯರಿಂಗ್ ಸೇರ್ಕೋತೀರಲ್ರಿ ಮಕ್ಕಳು, ಅವ್ರಿಗೂ ಅಷ್ಟೇ ಐವತ್ತೆಂಟು ಸಾವಿರ ಕೊಡ್ತಾರಲ್ವೇ ನಮ್ಮ ಇಂಜಿನಿಯರಿಂಗ್ ಸೇರ್ಕೊಂಡ್ರೆ ಮಕ್ಕಳಿಗೆ ಐವತ್. ಮತ್ತೆ ಮೆಡಿಕಲ್ ಸೇರ್ಕೊಂಡ್ರೆ ಒಂದೂವರೆ ಲಕ್ಷ, ಒಂದ್ ಲಕ್ಷ ಅರವತ್ ಸಾವಿರ. ಹ ಇದೆಲ್ಲ ಗೊತ್ತೇನ್ರವ ನಿಮ್ಗೆ? ಹ ನಿಮ್ಮಲ್ಲಿ ಅಂಬೇಡ್ಕರ್ ಇಲ್ಲ ಬಿಡ್ರಿ. ಇಷ್ಟ ಇಷ್ಟು ರೊಕ್ಕ ಇದೆಯಲ್ರಿ, ಇಷ್ಟೊಂದು ಇಷ್ಟೊಂದೆಲ್ಲ ರೊಕ್ಕ ಖರ್ಚು ಮಾಡಿ ನನ್ನ ಮಗ ಇದು ಕಾರ್ಯಕ್ರಮ ಮಾಡಿದಾನೆ ಯುವ ಗರ್ಜನೆ. ಅಂಬೇಡ್ಕರ್ ಒಂದ್ ಮಾತು ಹೇಳ್ತಿದ್ರು, ನನ್ನ ಮಕ್ಕಳು ಹುಲಿ ಹಾಲು ಕುಡ್ದಂಗಿರ್ಬೇಕು. ಹುಲಿ ಹಾಲು ಕುಡಿಯೋದು ಅಂತಂದ್ರೆ ಏನು? ತಾಯಿ ಕುತ್ಕೊಳ್ಳುವ. ನನ್ನ ಜನ ಶಿಕ್ಷಿತರಾಗಬೇಕು. ಶಿಕ್ಷಿತರು ಅಂದ್ರೆ ಏನು? ಬರೀ ಪಾಠ ಓದೋದಲ್ಲ, ಎಲ್ಲವನ್ನು ತಿಳ್ಕೊಂಡಿರ್ಬೇಕು. ಶಿಕ್ಷಿತರಾದ್ರೆ ನನ್ನ ಜನ ಹುಲಿ ಹಾಲನ್ನ ಕುಡ್ದಂಗೆ. ಹುಲಿ ಹಾಲು ಕುಡ್ದವರು ಹುಲಿ ಹಾಲು ಕುಡ್ದವರು ಆತರ ರೆಡಿ ಆಗ್ತೀರಾ? ತಯಾರಾಗ್ತೀರಾ? ಆಗ್ತೀರಾ? ಎಲ್ಲಿ ನೋಡೋಣ, ಪ್ರಮಾಣ ಮಾಡಿ, ಕೈ ಮುಂದೆ ಮಾಡಿ ನೋಡೋಣ. ಎಲ್ಲ ಅಂತಂದಿರ್ ಮಾಡ್ಬೇಕು. ಅಂಬೇಡ್ಕರ್ ಮಕ್ಕಳು ಯಾರ್ಯಾರು ಇದ್ದೀರಾ ಎಲ್ಲರೂ ಮಾಡ್ಬೇಕು. ಎಲ್ಲವನ್ನ ಹೇಳಿ, ಎಲ್ಲವನ್ನ ತಿಳ್ಕೊಳ್ಳುವ ಪ್ರಯತ್ನ ಮಾಡೇ ಮಾಡ್ತೀವಿ. ನಮ್ಮ ಸಮುದಾಯಗಳಲ್ಲಿ ಶಿಕ್ಷಣ ಆದ್ಯತೆ ನೀಡ್ತೀವಿ. ನಾವೆಲ್ಲರೂ ಸರ್ಕಾರಿ ಕಚೇರಿಗಳಿಗೆ ಹೋಗಿ ನಮ್ಮ ಸವಲತ್ತುಗಳನ್ನ ಪಡ್ಕೋತೀವಿ. ಇದು ನಾವು ನಮಗೆ ಮಾಡ್ತಿರುವಂತ ಪ್ರಮಾಣ. ಊರಿಗೆ ಯಾವ ನೋಡಿ, ನಿಮ್ ಊರಲ್ಲಿ ಚರಂಡಿ ಕ್ಲೀನ್ ಆಗ್ಲಿಲ್ಲ, ನಿಮ್ ಊರಲ್ಲಿ ಚರಂಡಿ ಮಾಡ್ಲಿಲ್ಲ. ಪಿ ಡಿ ಒ ಎಲ್ಲಿದ್ದಾರೆ? ಪಿ ಡಿ ಒ ಎಲ್ಲಿದ್ದಾರೆ?
ಹಾಂ,
ಬರ್ತಮ್ಮ, ಏನ್ ಹೆಸರು?
ಸಂತೋಷ್ ಭಂಡಾರಿ.
ಬಂದಿದ್ಯೇನಪ್ಪ ಇಲ್ಲಿ?
ಬನ್ನಿ ಸರ್.
ಎಲ್ರು ನಿನ್ ಗುರ್ತಿಡಿತಾರೇನಪ್ಪ?
ಓಕೆ, ಹಿಡಿತಾರೆ ಸರ್, ಹಿಡಿತಾರೆ ಮೇಡಮ್.
ಗುರ್ತಿಡಿತಾರ? ಯಾರ್ಯಾರು ಗುರ್ತಿಡಿತಾರ ಹೇಳಿ ನೋಡೋಣ, ಒಂದಷ್ಟು ಹೆಸರು ಹೇಳು.
ಸರ್, ನಮ್ಮೆಲ್ಲ ಕಡೆ ಊರಾಗ ಎಲ್ಲರಿಗೂ ಗೊತ್ತಿದೆ.
ಗುರ್ತಿಡಿತೀರನ್ರವ?
ಹಿಡಿತಾರೆ ಮೇಡಮ್,
ಎಷ್ಟ್ ಜನ ಗುರ್ತಿಡಿತಾರ ಕೈ ಎತ್ರಿ. ಅಂದ್ರೆ ಪಿ ಡಿ ಒಗೆ ಸಿಕ್ಸ್ಟಿ ಮಾರ್ಕ್ಸ್ ಕೊಡ್ಬೋದು ಬಿಡು.
ಗೊತ್ತಿದೆ ಮೇಡಮ್.
ಒಬ್ಬ ಪಿ ಡಿ ಒ ಮನಸ್ಸು ಮಾಡಿದ್ರೆ ಇಡೀ ಊರನ್ನ ಏನ್ ಮಾಡ್ಬೋದು? ಏನ್ ಮಾಡ್ಬೋದು? ಹ ಸ್ವರ್ಗ ಮಾಡ್ಬೋದು. ಒಬ್ಬ ಪಿ ಡಿ ಒ ಮನಸ್ಸು ಮಾಡಿದ್ರೆ ಇಚ್ಛಾಶಕ್ತಿ ಬೇಕು. ಏನಪ್ಪಾ, ನೀ ಮನ್ಸು ಮಾಡಿದ್ಯಾ?
ಮಾಡಿದೆ ಮೇಡಮ್.
ಸಿದ್ದಾಪುರ ವಾಡಿನ ಸ್ವರ್ಗ ಮಾಡ್ತೀಯಾ?
ಮಾಡ್ತಾರೆ ಮೇಡಮ್, ಮಾಡ್ತಾರೆ ಮಾಡ್ತಾರೆ ಮೇಡಮ್.
ಮಾಡ್ತೀಯಾ? ಹ ಗ್ರಂಥಾಲಯ ಇದೆಯಾ ಇಲ್ಲಿ?
ನಮ್ಮ ಅಂಕ್ಲಿಯಲ್ಲಿ ಇದೆ ಮೇಡಮ್. ಇದು ಸಬ್ ಗ್ರಾಮ.
ನ್ಯಾಯ ಒದಗಿಸ್ತಾ ಇದ್ದೀನ, ನನಗೆ ಇಚ್ಛಾಶಕ್ತಿ ರೊಕ್ಕ ತಗೊಂಡ ಆಯ್ತು ಸುಮ್ಮನೆ ಮಲ್ಕೊಂಡ ಹೋದೆ, ಆ ತರ ಇದ್ರೆ ಆಗೋದಿಲ್ಲ. ಏನ್ ಹೆಸರು ನಿಮ್ದು?
ಸಂತೋಷ್ ಭಂಡಾರಿ.
ಸಂತೋಷ್ ಭಂಡಾರಿ.
ಹೌದು,
ಏನಪ್ಪಾ ಸ್ವರ್ಗ ಮಾಡ್ತೀನಪ್ಪ?
ಮಾಡ್ತಾರೆ ಮೇಡಮ್, ಪ್ರಯತ್ನ ಮಾಡಿ.
ಆ ಬರ್ತೀನಪ್ಪ ಆರು ತಿಂಗಳಾದ್ಮೇಲೆ.
ಓಕೆ ಓಕೆ, ಬನ್ನಿ ಮೇಡಮ್.
ಆ ಜನ ಎಲ್ಲ ಅವಾಗ ಸಂತೋಷ್ ಭಂಡಾರಿಗೆ ಚಪ್ಪಾಳೆ ಹೊಡಿಬೇಕು. ಹೊಡ್ಸ್ಕೋತೇನಪ್ಪ?
ಓಕೆ ಓಕೆ ಮೇಡಮ್.
ಆ ನೀನ್ ಮನ್ಸು ಮಾಡಿದ್ರೆ ಏನ್ ಮಾಡ್ಬೋದಿದು?
ಅಭಿವೃದ್ಧಿ ಮಾಡ್ಬೋದು ಮೇಡಮ್, ಊರನ್ನು ಮಾಡ್ಬೋದು, ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಮಾಡ್ಬೋದಲ್ಲ? ಮಾಡ್ತೀಯ ಅಲ್ಲ? ಎಲ್ಲ ಸ್ಕೀಮ್ಸ್ ಅಡಿ ಎಲ್ಲವನ್ನ ಮಾಡ್ಕೊಡ್ತೀಯಲ್ಲ?
Okay okay madam.
P D O ನಿಮ್ಮೆಲ್ಲರಿಗೂ ಪರಿಚಯ ಇರ್ಬೇಕ್ರಿ. ಏನ್ ಪಿ ಡಿ ಒ ಹೆಸರು? ನಿಮ್ ನಂಬರ್ ಹೇಳ್ರಿ.
ಒಂಬತ್ತು ಜೀರೋ ಒಂದು ಒಂಬತ್ತು
ಬರ್ಕೋರಿ ಬರ್ಕೋರಿ, ತಮಾಷೆ ಅಲ್ರಿ.
ಏಳು ಎರಡು
ನಿಮ್ ಊರಿಗೆ ಏನೇ ಬೇಕಂದ್ರೂ ಮೊದಲು ಪಿ ಡಿ ಒನೇ.
ಒಂಬತ್ತು ಜೀರೋ ಎರಡು ಎರಡು.
ಇನ್ನೊಂದ್ಸಲ ಹೇಳಪ್ಪ.
ಓಕೆ ಮೇಡಮ್. ಒಂಬತ್ತು ಜೀರೋ ಒಂದು ಒಂಬತ್ತು ಏಳು ಎರಡು zero two two.
Two two.
ಬರ್ಕೊಂಡಿರಾ? ಬರ್ಕೊಂಡಿರೇನಪ್ಪ? ಬರ್ಕೊಂಡಿರತ್ತಪ್ಪ ಹಿಂದಗಡೆ ನೋಡ್ರಪ್ಪ. ನಿಮ್ ಸಲುವಾಗಿ ನಾನು ನಿನ್ನೆ ರಾತ್ರಿ ಮನೆಗೆ ಹನ್ನೊಂದು ಗಂಟೆಗೆ ಹೋದ್ರು, ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದು, ನನಗೂ ಮನೆಯ ಮಕ್ಕಳು, ಗಂಡ, ಅತ್ತೆ, ಮಾವ ಎಲ್ಲರೂ ಇದ್ದಾರೆ. ಆದ್ರೆ ನನ್ ಜನ ಮುಖ್ಯ, ನನ್ ಜನರ ಸುಖ ಮುಖ್ಯ, ಅಭಿವೃದ್ಧಿ ಮುಖ್ಯ. ನಾನು ನಿಮ್ಮ ನೋಡ್ಲಿಕ್ಕೆ ಅಲ್ಲಿಂದ ಬಂದಿದ್ದೀನಿ. ನಾನು ನಾ ಹೋದ ನಂತರ ಇದೇ ಜೋಶ್ ಇರ್ಬೇಕು ನಿಮಗೆ. ಆಯ್ತು, ಏನ್ ಮಾಡ್ತಾರ್ರಿ? ಏನು ಮಾಡೋದಿಲ್ಲ. ನೀವೆಲ್ಲ ಒಂದಾದ್ರೆ ನೀವು ಗೆಲ್ತೀರ. ನಿಮ್ಮೂರಿಗೆ ನೀರಿಲ್ಲ ಅನ್ಕೊಳ್ರಿ, ನೀರಿಲ್ವಾ? ಪಕ್ಕದಲ್ಲೆಲ್ಲ ಕೃಷ್ಣಾ ನದಿ ತುಂಬಾ ಹರಿತೈತೆ ಅಂತಾರಲ್ಲವ, ನೀರಿಲ್ಲ ಅಂತೀರಾ? ಕುಡಿಯೋ ನೀರಿಲ್ವೇನಪ್ಪ?
ಇದೆ ಮೇಡಮ್, ಕೊಟ್ಟೇವ್ರಿ, ಇದೆ.
ಇದೆಯಾ?
ಒಂದು ಜಲಜೀವನ್ ಮಿಷನ್ ದಲ್ಲಿ ಮೇಡಮ್ ರೀ ಪೈಪ್ಲೈನ್ ಇದೆ, ಅದು ಸರಿಯಾಗಿ ಆಗಿಲ್ರಿ, ಅದು ಹೇಳಿ
ಹೌದಪ್ಪ, ನಿಮ್ ಜಲ್ ಜೀವನ್ ಮಿಷನ್ ನೋಡಿದೀವಪ್ಪ, ಎಲ್ಲಾ ಕಡೆ ನೋಡಿದೀನಿ ನಾನು ಜಲ್ ಜೀವನ್ ಮಿಷನ್. ನೀರ್ ಗೊತ್ತಾಯ್ತೇನಪ್ಪ? ಇದಾದ್ಮೇಲೆ ಕರ್ಕೊಂಡು ಹೋಗಿ ತೋರ್ಸು ನಂಗೆ, ಊರು ಊರು ಬೀದಿ ಬೀದಿ ತೋರ್ಸು. ಜಲ್ ಜೀವನ್ ಮಿಷನ್ ಎಷ್ಟು ಮಟ್ಟಿಗೆ ನೀವು ನೀರ್ ಕೊಡ್ತಿದ್ದೀರಾ, ಎಷ್ಟು ನೀಟಾಗಿ ಕಾಮಗಾರಿ ಮಾಡಿದೀರಾ, ಎಷ್ಟು ನೀವು ಜಲ್ ಜೀವನ್ ಮಿಷನ್ಗೆ ಯಾರು ಕಾಮಗಾರಿ ನೋಡ್ಬಿಟ್ಟು ಇದು ಮಾಡೋದು, ಫೈನಲ್ ಮಾಡೋದು? ಹಾ, ನೀವು ಮಾಡ್ಬೇಕ್ರಿ ಜಿಲ್ಲಾಧಿಕಾರಿ ಕಚೇರಿಯಿಂದ. ನಾನು ಬಹಳಷ್ಟು ಬಹಳಷ್ಟು ಊರುಗಳನ್ನ ನೋಡಿದೀನಿ. ಹಾ, ನೀವು ಚೆಕ್ ಮಾಡಿ. ನೋಡಿ, ನಿಮಗೆಲ್ಲ ಜಲ್ ಜೀವನ್ ಮಿಷನ್ ನೀರ್ ಬರ್ತಾ ಇದೆಯಲ್ಲವ ಅವ್ರು ಕೊಟ್ಟಿರೋ ಕನೆಕ್ಷನ್ ಅಲ್ಲಿ? ಇಲ್ಲ, ಬರೋದಿಲ್ಲ. ಬರೋದಿಲ್ಲ ಅಂತ ಯಾಕಪ್ಪ?
ಮೇಡಮ್ ರೀ. ಒಂದ್ ಏನಾಗಿದೆ ಅಂದ್ರೆ ಪ್ರಾಬ್ಲಮ್ ರೀ, ಕೆಲವೊಂದು ಮೋಟರ್ಸ್ ಹಚ್ತಾರೆ ಮೇಡಮ್, ಅಲ್ಲಿ ಸಮಸ್ಯೆ ಆಗ್ತದೆ.
ಹ್ಮ್ ಏನ್ರಿ?
ಮೋಟರ್ ನೀರು ಮೋಟರ್ ಇದೆ ಅಲ್ರಿ, ಒಂದ್ ಎಚ್ ಪಿ ಸಣ್ಣ ಮೋಟರ್ ಹಚ್ಚಿದ್ದ ಹಚ್ತಾರಲ್ರಿ, ಅದರಿಂದ ಮುಂದೆ ನೀರು ಹೋಗಲ್ರಿ.
ಹ್ಮ್ ಹೌದ್ರಿ. ಮತ್ತೆ ಯಾಕೆ ಹಚ್ತೀರಿ ಅಂತ ಮೂತ್ರ?
ಹೇಳೋರಿ ಮೇಡಮ್, ಆದ್ರೆ ಏನಂತಂದ್ರಿ
ಯಾಕ್ರಿ ಜಲ್ ಸ್ಟಾರ್ಟೇ ಆಗಿಲ್ಲ ಅಂತ
ಇಲ್ಲ, ಸ್ಟಾರ್ಟ್ ಇದೆ ಮೇಡಮ್, ಸ್ಟಾರ್ಟ್ ಇದೆ ಇದೆ ಮೇಡಮ್, ಸ್ಟಾರ್ಟ್ ಇದೆ, ಸ್ಟಾರ್ಟ್ ಇದೆ.
ಮಾತಾಡ್ಬೇಡ್ರಿ. ಕುಡಿಯುವ ನೀರು ನಿಮ್ ಹಕ್ಕು ರೀ, ನೀವು ಪಡ್ಕೋಬೇಕ್ರಿ. ಅವ್ರಿಗೆ ಉತ್ತರ ಕೊಡಬಾರ್ದ್ರಿ. ಹಾ, ಅದ ನಂತರ ಬರೋಣ ಒಬ್ಬೊಬ್ರದ. ಹಾ, ಶೌಚಾಲಯ
ಶೌಚಾಲಯ ಮೇಡಮ್ ಎಸ್ ಬಿ ಎಂ ನಲ್ಲಿ ಯಾರು ಆನ್ಲೈನ್ ಅರ್ಜಿ ಹಾಕ್ತಾ ಇದಾರೆ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಮೇಡಮ್. ಶೌಚಾಲಯ
ಆನ್ಲೈನ್ ಯಾರು ಅರ್ಜಿ ಹಾಕಿದಾರೆ ಇಲ್ಲಿ ಕೈ ಎತ್ತಿ.
ಹಾಕ್ಯಾರ ಮೇಡಮ್, ಸಾಕಷ್ಟು ಜನ
ಯಾರು ಹೇಳಪ್ಪ, ಯಾರು ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಶೌಚಾಲಯವನ್ನ ಪಡ್ಕೊಂಡಿದ್ದೀರಾ ಕೈ ಎತ್ತರವ?
ಮೇಡಮ್. ಪಂಚಾಯತಿಯಲ್ಲಿನೂ ಅರ್ಜಿ ಮಾಡಿದ್ರು, ಅವ್ರು ನಾವು ಹಾಕ್ಯಾರ ಮೇಡಮ್, ಹಾಕ್ಯೇವ್ರಿ, ಕೊಟ್ಟೇವ್ರು ಮೇಡಮ್, ಸಾಕಷ್ಟು ಆಗ್ಯಾವ್ರಿ.
ಆಯ್ತಪ್ಪ, ಈ ಈ ಊರ್ನವ್ರು ಯಾರು ಹಾಕಿಲ್ಲ? ಕೈ ಎತ್ತಲ್ಲ.
ಸಿದ್ದಾಪುರ ಅಂಗಡಿಯಲ್ಲಿ ನಾವು ಈಗಾಗಲೇ ಎಸ್ ಬಿ ಎಂ ಐಡಿಯಲ್ಲಿ ಶೌಚಾಲಯ ಮಾಡೇವಿ. ಬಹಳಷ್ಟು ಜನ ಇದ್ದರೆ ಹೇಳ್ಬೋದು ಇಲ್ಲಿದ್ದವರು.
ಏ, ಹಾಗೆಲ್ಲ ಹೇಳ್ಬೇಡ್ರಿ.
ವೈಯಕ್ತಿಕವಾಗಿ ಶೌಚಾಲಯ ನೀವೇ ಕಟ್ಕೊಂಡಿರಿ.
ಅವ್ರು ನೀವು ನೀವು ಶೌಚಾಲಯ ಕಟ್ಕೋತೀರಾ, ಅವ್ರು ರೊಕ್ಕ ಕೊಡ್ತಾರೆ.
ಹೌದು, ನೀವೇ ಕಟ್ಕೊಂಡಿರಿ.
ನೀವು ನೀವು ಯಾವ ತರ ಕಟ್ಕೋತೀರಾ ಅದ್ರ ಮೇಲೆ ನಿಮ್ಮ ಮೇಲೆ ಬಿಟ್ಟಿದ್ದು.
ಇಲ್ಲ, ನಾವು ದುಡ್ಡು ತಗೊಂಡ್ಬಿಟ್ಟು ಎಷ್ಟೋ ಜನ ನಾನು ನೋಡ್ತೀನಿ, ಅವ್ರದ್ದೇನ್ ತಪ್ಪಿರಲ್ರಿ. ಎಷ್ಟೋ ಜನ ರೊಕ್ಕ ತಗೋತೀರಿ, ಶೌಚಾಲಯ ಒಂದ್ ನಿಮಿಷ ಇರಪ್ಪ, ಶೌಚಾಲಯ ಕಟ್ಕೊಳ್ಳೋದಿಲ್ಲ, ಮತ್ತೆ ಅದೇ ಚೊಂಬ್ ಹಿಡ್ಕೊಂಡು ಹೊಲದ ಹಿಂದೆ ಹೋಗೋದ್ರಿ. ಹಂಗ್ ಮಾಡೋಂಗಿಲ್ರಿ. ನೀವು ಅಪ್ಲಿಕೇಶನ್, ನಿಮ್ಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂತಂದ್ರೆ ಎಲ್ಲಿ ಬರ್ಬೇಕಪ್ಪ ಅವರು?
ಪಂಚಾಯತಿ ಬರ್ರಿ, ನಾವು ಹಾಕಿ ಕೊಡ್ತೀವಿ ಆನ್ಲೈನ್ ಅಪ್ಲಿಕೇಶನ್.
ಹಾಕ್ತಾರ, ನೀವು ತಗೋತೀರಿ. ಶೌಚಾಲಯ ಎಷ್ಟು ಜನಕ್ಕೆ ಬೇಕು ಕೈ ಎತ್ರಿ? ಇಲ್ಲ, ಯಾರಿಗೂ ಬೇಡ. ಹೆಣ್ಮಕ್ಳಿಗೆ ಯಾರಿಗೂ ಬೇಡ ಶೌಚಾಲಯ.
ಮೇಡಮ್
ಅದಾವ ಮನೆಗೆ? ಅದಾವ? ಅದಾವೇನಪ್ಪ? ಇನ್ನು ಎಷ್ಟ್ ಜನ ಹೊಲ ಕಡೆ ಹೋಗ್ತೀರಿ? ಅಲ್ಲೋ, ಕೈ ಎತ್ತನ ಮಗ. ನಾಲ್ಕು ವರ್ಷ ಆಯ್ತ್ರಿ. ಹಾ, ಬಿಲ್ ಕೊಡೋದಲ್ರಿ, ಬಿಲ್ ಶೌಚಾಲಯದ ಬಿಲ್ ಕೊಟ್ಟಿಲ್ರಿ. ಯಾಕಪ್ಪ?
ಇಲ್ಲ ಮೇಡಮ್, ಅವರು ಅರ್ಜಿ ಹಾಕ್ಬೇಕು, ಕೊಡೋದಿಲ್ಲ. ಎಲ್ಲಿ ಹಾಕಿ
ಒಂದ್ ನಿಮಿಷ, ನೀವು ಬರ್ರಿ. ಹಾಕಿದಾರಲ್ರಿ? ಮಾಡಿಲ್ರಿ, ಮಾಡಿಲ್ರಿ. ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ನೋಡಪ್ಪ. ಹಾ, ಯಾಕಪ್ಪ?
ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಸರ್ ಮೇಡಮ್ ರೀ. ಅವರು
ಇದು ನೀವು ಗಂಭೀರವಾಗಿ ಪರಿಗಣಿಸ್ಬೇಕ್ರಿ. ನೀ ಆಕಪ್ಪ, ನೀ ಸಪೋರ್ಟ್ ಮಾಡ್ಬೇಕು ಬಾಪ. ನೀ ಆ ಕಡೆ ಕೂತ್ಬಿಟ್ರೆ ಹೆಂಗಪ್ಪ ನೀವು? ಬರ್ರಿ, ಜನರಿಗೆ ನಿಮ್ ಮುಖ ಪರಿಚಯ ಆಗ್ಬೇಕು. ಇವು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದ್ರಿ. ಹಾ ಹಾ ಇಷ್ಟು ಅಲ್ರಿ. ಈಗ ಇಷ್ಟು ಕಾಸ್ಟ್ ಇದೆ, ನೀವು ಇನ್ಕಮ್ ಸರ್ಟಿಫಿಕೇಟ್
ಇನ್ಕಮ್ ಸರ್ಟಿಫಿಕೇಟ್ ನಾವು ಕೊಡೋದು ಮೇಡಮ್, ಬೇರೆ ಕಡೆ ಇದು ಕಂದಾಯ ಇಲಾಖೆ ಕೊಡೋದು.
ಏ ತಮ್ಮ ತಮ್ಮ ಏನ್ ಕೊಟ್ಟಿಲ್ಲ ಅಂತಂದ್ರೆ ಇವರು ಇನ್ಕಮ್ ನನಗ್ ಬರಲ್ಲ ಅಂತಂದ್ರು. ಹಾ, ಯಾರ ಮನೆಗ್ರಿ? ಹಾ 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 ಆಯ್ತಪ್ಪ, ಅದು ಅದು ಒಂದೇ ಇಟ್ಕೊಂಡಿದ್ವ, ಇದು ಟೈಮ್ ಮಾಡೋದ್ ಬೇಡ, ಕೂಡ್ರಿ. ಆಯ್ತಾಯ್ತ, ಕೂಡ್ರಿ ಕೂಡ್ರಿ ಕೂಡ್ರಿ. ಏ ತಮ್ಮ, ಪೊಲೀಸ್ ಅವ್ರು ಎಲ್ಲಿದ್ದೀರಿ? ಕೂಡ್ರಿ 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 ಸ್ವಲ್ಪ. ಈಗ ಆಯ್ತಾಯ್ತಾಯ್ತು, ಆಗೋದಿಲ್ಲ.
ಮೇಡಮ್ ರೀ, ಒಮ್ಮೊಮ್ಮೆ ಟೆಕ್ನಿಕಲ್ ಪ್ರಾಬ್ಲಮ್ ದಿಂದ ರಿಜೆಕ್ಟ್ ಆಗಿರ್ತಾವ ಮೇಡಮ್ ರೀ. ನನಗೇನೋ ಸರಿ ಪಡಿಸ್ಕೊಡ್ತಾರೆ ಸಮಸ್ಯೆ ಐತ್ರಿ.
ಏ ಒಂದ್ ನಿಮಿಷ. ಸಂತೋಷ, ಸಂತೋಷಿಗೆ ಎಷ್ಟು ಜನ ನೋಡಿದ್ದೀರಾ? ನೋಡಿದ್ದೀರಾ? ನೀವು ಬರ್ರಿ, ಏನಾಗ್ಬೇಕು ಪಂಚಾಯತಿಯಿಂದ ಎಲ್ಲವನ್ನು ಮಾಡ್ಕೊಳ್ಳಿ, ಗೊತ್ತಾಯ್ತಾ? ನೀವು ನೀವು ಅವರೇ, ನೀವು ಎಲ್ಲ ಎಷ್ಟು ಹಣ.
ಓಕೆ ಮೇಡಮ್.